ಕಾರ್ಯಕ್ರಮದಲ್ಲಿ ನಾಲ್ಕು ಜಿಲ್ಲೆಗಳಿಂದ ಎಲ್ಲ ಮುಖಂಡರುಗಳನ್ನ ಕರೆಸಿ ಇದು ಹೆಚ್ಚಿನ ಜನರು ಇದರಲ್ಲಿ ಸ್ಪರ್ಧೆ ಮಾಡಬೇಕು, ಭಾಗವಹಿಸಬೇಕು. ಸಂವಿಧಾನದ ಬಗ್ಗೆ, ಉಳಿವು ಬಗ್ಗೆ, ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ಮಹಾತ್ಮ ಗಾಂಧೀಜಿ ಬಗ್ಗೆ ಅವ್ರನ್ನ ಪುನಃ ಮತ್ತೆ ಅವ್ರ ಬಗ್ಗೆ ಜಾಸ್ತಿ ಅರಿವನ್ನು ಮೂಡಿಸ್ಬೇಕಂತ ಈ ಒಂದು ಕಾರ್ಯಕ್ರಮ. ಅದಕ್ಕೆ ಹೆಚ್ಚಿನ ಜನಸಂಖ್ಯೆ ಸೇರ್ಬೇಕನ್ನೋದಕ್ಕೆ ಈ ಸಭೆಯನ್ನು ಕರೆಸಿರ್ತಕ್ಕಂಥದ್ದು.
ಸರ್, ಈಗ ಆಂತರಿಕ ಭಿನ್ನಾಭಿಪ್ರಾಯದ ಸಂಬಂಧಪಟ್ಟಂಗೆ ಏನಾರ ಚರ್ಚೆಗಳು,
ಇಲ್ಲ, ಅದು
ಯಾವ ಚರ್ಚೆಗಳಾಗಿಲ್ಲ ಸರ್?
ಆಂತರಿಕ ಭಿನ್ನಾಭಿಪ್ರಾಯ ಇಲ್ಲಿ ಯಾಕೆ ಚರ್ಚೆ ಆಗತ್ತೆ ರೀ?
ಸರ್, ಇಲ್ಲಿ ಕೂಡ ಮಹತ್ವದ ಒಂದು ಸಭೆ ಇತ್ತು ಸರ್, ಇಲ್ಲಿ ಸುರ್ಜೇವಾಲ ಅವರು.
ಎದ್ರದ್ದು ಅದೇ ಅವರೇ ಬಂದಿರೋದು. ಅದಕ್ಕಾಗಿ ಇದು ಯಾವುದು ಆಂತರಿಕ ಸಭೆ ಬಗ್ಗೆ ಅದ್ರ ಯಾವುದು ಪ್ರಸ್ತಾವನೆ ಆಗಿಲ್ಲ, ಅದ್ರ ಬಗ್ಗೆ ಚರ್ಚೆನೇ ಇಲ್ಲ. ಅಧ್ಯಕ್ಷರು ಆಲ್ರೆಡಿ ಉತ್ತರ ಕೊಟ್ಟಿದ್ದಾರೆ. ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎಲ್ಲರಿಗೆ ಸುಮ್ಮನೆ ಇರಬೇಕಂತ ಹೇಳಿದ್ರೆ, ಹಂಗಾಗಿ ಯಾರು ಇದ್ರ ಬಗ್ಗೆ ಚಕಾರ ಅಂತ ಮಾತಾಡಂಗಿಲ್ಲ. ನಮಸ್ಕಾರ, thank you.